covid ಪಾಸಿಟಿವ್ ಪತ್ತೆಯಾಗಿದೆ. ಅರವತ್ತು ವರ್ಷ ದಾಟಿದ ಇಬ್ಬರು, ಮತ್ತೊಬ್ರು ಇಪ್ಪತ್ತೈದು ವರ್ಷ, ಮೂವರಿಗೆ ಒಟ್ಟಿಗ ಕೊರೋನಾ ಪಾಸಿಟಿವ್ ಇರುವಂತದ್ದು ಗೊತ್ತಾಗ್ತಾ ಇದ್ದು, ಅವರ ಸಂಪರ್ಕದಲ್ಲಿ ಯಾರೆಲ್ಲ ಇದ್ರು ಅವರಿಗೆ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಸೋಂಕು ಪತ್ತೆಯಾಗ್ತಾ ಇದ್ದಂತೆ ಜಿಲ್ಲಾಡಳಿತ ಹೈ ಅಲರ್ಟ್ ಆಗಿದೆ. ಪ್ರಮುಖವಾಗಿ ಮೈಸೂರು ಜಿಲ್ಲಾಡಳಿತ ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ನಿಗಾ ವಹಿಸಬೇಕು ಅಂತ ಕ್ರಮಕ್ಕೆ ಮುಂದಾಗ್ತಾ ಇದೆ. ಬಳ್ಳಾರಿ ಜಿಲ್ಲೆಯಲ್ಲೂ ಕೂಡ covid ಒಂದು ಆತಂಕ ಹೆಚ್ಚು ಆಗ್ತಾ ಇದ್ದು, ಗಡಿ ಜಿಲ್ಲೆ ಬಳ್ಳಾರಿಯ ಗಡಿ ಪ್ರದೇಶದಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಕಾರಣ ಅಲ್ಲಿ ಬಾರ್ಡರ್ ಅಲ್ವಾ, ಆಂಧ್ರದಿಂದ ಬರುವ ಜನತೆಯ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಜಿಂದಾಲ್ ಕಂಪನಿಗೆ ಬರುವ ವಿದೇಶಿಗರ ಮೇಲೂ ಕೂಡ ಕಣ್ಗಾವಲಿಟ್ಟಿದ್ದು, ಮೂರು ವರ್ಷಗಳ ನಂತರ ಬಳ್ಳಾರಿಯಲ್ಲಿ covid ಕೇಸ್ ಪತ್ತೆಯಾಗಿದೆ. ಸೋಂಕು ಎದುರಿಸೋಕೆ ಜಿಲ್ಲಾಡಳಿತ ಕೂಡ ಸಕಲ ಕ್ರಮಕ್ಕೆ ಮುಂದಾಗ್ತಾ ಇದೆ. ಪ್ರಮುಖವಾಗಿ ಮೈಸೂರು ಅಂತ ತಗೊಳ್ಳೋದಾದ್ರೆ ರಜೆ ಬೇರೆ ಇರೋದ್ರಿಂದ ಪ್ರವಾಸಿ ತಾಣಗಳಿಗೆ ಹೆಚ್ಚಿನ ಜನ ಹೋಗ್ ಓಡಾಡ್ತಾ ಇರ್ತಾರೆ. ಮಕ್ಳಿಗೆಲ್ಲ ರಜೆ ಇರೋದ್ರಿಂದ ಅರಮನೆ ಮೈ ಅರಮನೆಗಾಗಿರ್ಬೋದು, ಬರ್ಡ್ ಸೆಂಚುರಿಗಾಗಿರ್ಬೋದು, ಹೀಗೆ ಝೂಗಾಗಿರ್ಬೋದು, ಹಾಗಾಗಿ ಅಲ್ಲಿ ಹೆಚ್ಚಿನ ಕ್ರಮಕ್ಕೆ ಮುಂದಾಗ್ತಾ ಇದ್ದಾರೆ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಆಲ್ರೆಡಿ ಅಲ್ಲಿ ಮೂವರಲ್ಲಿ ಕೇಸ್ಗಳು ಸಿಕ್ಕಿದೆ, ಪಾಸಿಟಿವ್ ಬಂದಿದೆ. ಈ ಬೆನ್ನಲ್ಲೇ ಆ ಮೂವರ ಜೊತೆಗೆ ಅವರ ಫಸ್ಟ್ ಕಾಂಟ್ಯಾಕ್ಟ್ ಯಾರಿದ್ರು, ಮನೆಯವರು ಮತ್ತೆ ಅವ್ರ ಕೆಲ್ಸಕ್ಕೆ ಹೋಗ್ತಾ ಇದ್ರೆ, ಇಂಥ ಪ್ರೈಮರಿ ಕಾಂಟ್ಯಾಕ್ಟ್ ಗಳನ್ನ ಇದೀಗ ಹುಡುಕಿ ಟೆಸ್ಟ್ಗೂ ಕೂಡ ಮುಂದಾಗ್ತಾ ಇದ್ದಾರೆ. ಎಸ್ ಎ ಆರ್ ಐ ಅಂದ್ರೆ ಸಾರಿ ಕೇಸ್ಗಳನ್ನ ಕಡ್ಡಾಯವಾಗಿ ಟೆಸ್ಟ್ ಮಾಡ್ಲೇಬೇಕು. ನಾಳೆಯಿಂದ ಎಲ್ಲಾ ಕಡೆಗೂ ಕೂಡ ಈ ಟೆಸ್ಟ್ ಕಿಟ್ ಗಳನ್ನ ಪೂರೈಕೆ ಮಾಡ್ತಾರೆ. ಟೆಸ್ಟ್ ಮಾಡುವ ಸಲುವಾಗಿ private hospitals plus government hospitals. ಪ್ರತಿ ವಾರ ತಾಂತ್ರಿಕ ಸಲಹಾ ಸಮಿತಿ ಏನೇನ್ ಅಪ್ಡೇಟ್ ಆಗಿದೆ, ಡೆವಲಪ್ಮೆಂಟ್ ಏನಾಗಿದೆ, ಇದ್ರ ಬಗ್ಗೆ ಒಂದು ಡೀಟೇಲ್ಡ್ ಆಗಿ ಮೀಟಿಂಗ್ ಮಾಡ್ತಾರೆ. ವಸ್ತು ಸ್ಥಿತಿಯ ಮೇಲೆ ಆರೋಗ್ಯ ಇಲಾಖೆಯಿಂದ ಕ್ರಮಕ್ಕೂ ಕೂಡ ಮುಂದಾಗಲಾಗುತ್ತೆ. ಕೇಂದ್ರ ಸರ್ಕಾರದ ಜೊತೆಗೆ ನಿರಂತರವಾಗಿ ರಾಜ್ಯ ಸರ್ಕಾರಗಳು ಸಂಪರ್ಕದಲ್ಲಿರುತ್ತವೆ. ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಗೈಡ್ಲೈನ್ಸ್ ಹೊರಡಿಸೋದಾದ್ರೆ ಇವ್ರು ಹೊರಡಿಸಲ್ಲ, ಕೇಂದ್ರದಿಂದಲೇ ಪಾಸ್ ಆಗ್ಬೇಕಾಗುತ್ತೆ. ಸೊ ಆ ಈಗ ಗೈಡ್ಲೈನ್ಸ್ ಏನಿದೆ ಅಂದ್ರೆ ಹಳೆದನ್ನೇ ಫಾಲೋ ಮಾಡಿ ಅಂತ ಹೇಳಿದ್ಯಂತೆ, ಇನ್ಸ್ಟ್ರಕ್ಟ್ ಕೊಟ್ಟಿದ್ದಾರೆ. ಅವೆನ್ನೆಲ್ಲ ಆ ಗೈ ಹಳೆಯ ಒಂದು ಪದ್ಧತಿಯನ್ನೇ ಫಾಲೋ ಮಾಡ್ತೀವಿ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ವೀರೇಶ್ ನೀಡ್ತಾರೆ. ವೀರೇಶ್, ದಿನ ಕಳೆದಂತೆ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಈ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಹೇಗೆ ಅಲರ್ಟ್ ಆಗಿದೆ, ಸೂಚನೆಗಳನ್ನ ಏನ್ ಕೊಡ್ತಾ ಇದ್ದಾರೆ ಹಾಸ್ಪಿಟಲ್ಗಳಿಗೆ, ಜಿಲ್ಲಾಡಳಿತಗಳಿಗೆ ಏನಾದ್ರು ಮೀಟಿಂಗ್ ಮಾಡಿದಾರಾ, ಡೀಟೇಲ್ಸ್ ಏನಿದೆ?
ವಿದ್ಯಾ, ಈಗಾಗ್ಲೇನೆ covid ಪ್ರಕರಣಗಳು ದಿನದಿಂದ ದಿನಕ್ಕೆ ಒಂದ್ ಕಡೆ ಹೆಚ್ಚಾಗ್ತಾ ಇರುವಂತದ್ದು. ನಿನ್ನೆ ಅಷ್ಟೇ ಮೂವತ್ತ ಏಳು ಪ್ರಕರಣಗಳು ದಾಖಲಾಗಿದ್ವು. ಆ ಪೈಕಿ ಮತ್ತೆ ಇವತ್ತು ಎರಡು ಪ್ರಕರಣಗಳು ಹೊಸದಾಗಿ ದಾಖಲಾಗಿರುವಂತದ್ದು. ಪಾಸಿಟಿವ್ ಕೇಸ್ಗಳು ಹೆಚ್ಚಾಗ್ತಾ ಇರುವಂತಾನೆ ಈಗಾಗ್ಲೇನೆ ಆರೋಗ್ಯ ಇಲಾಖೆ ಎಲ್ಲ ಜಿಲ್ಲಾ ಡಿಎಚ್ಒಗಳಿಗೂ ಸಹ ಒಂದ್ ಕಡೆ ಸೂಚನೆಯನ್ನ ಕೊಟ್ಟಿರುವಂತದ್ದು ಮತ್ತು R T P S R ಕಿಟ್ಗಳನ್ನ ನಾಳೆಯಿಂದ ನಾವು ಸರಬರಾಜನ್ನ ಮಾಡ್ತೀವಿ, ಕಟ್ಟುನಿಟ್ಟಿನಾಗಿ ಏನು covid ಸಾರಿ ಕೇಸ್ಗಳಿರ್ತವೆ ಅವುಗಳನ್ನ ಕಡ್ಡಾಯವಾಗಿ ನೀವು ಟೆಸ್ಟ್ ಮಾಡ್ಲೇಬೇಕು ಅನ್ನೋ ಒಂದು ಸೂಚನೆಯನ್ನ ಇದೀಗ ಆರೋಗ್ಯ ಇಲಾಖೆ ಎಲ್ಲ ಜಿಲ್ಲಾಡಳಿತಕ್ಕೂ ಸಹ ಪಾಸ್ ಮಾಡಿರುವಂತದ್ದು. ಅದರ ಜೊತೆಗೆ ನಿನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯನವರು ಸಹ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಜೊತೆಗೆ ಚರ್ಚೆಯನ್ನು ಸಹ ಮಾಡಿದ್ದಾರೆ ಮತ್ತು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲೇಬೇಕು ಮತ್ತು ನಿರಂತರವಾದಂತಹ ಅಪ್ಡೇಟ್ ಅನ್ನ ನನಗೆ ಕೊಡ್ತಾ ಇರಬೇಕು ಅನ್ನೋ ಒಂದು ಸೂಚನೆಯನ್ನ ಇದೀಗ ಆರೋಗ್ಯ ಇಲಾಖೆಗೆ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿರುವಂತದ್ದು. ಈಗಾಗಲೇ ದಿನೇಶ್ ಗುಂಡೂರಾವ್ ಹೇಳ್ತಾ ಇರುವಂತೆ ಅಷ್ಟೊಂದು ಸೀರಿಯಸ್ ಆಗಿಲ್ಲ, ಜನರು ಆತಂಕ ಪಡಬಾರ್ದು ಅಂತ ಹೇಳ್ತಾ ಇದ್ರು ಸಹ ಜನರು ಮಾತ್ರ ಸಾರ್ವಜನಿಕ ಸ್ಥಳಗಳಲ್ಲಿ, ದಟ್ಟಣೆ ಇರುವ ಸ್ಥಳಗಳಲ್ಲಿ ಮಾಸ್ಕ್ಗಳನ್ನ ಕಡ್ಡಾಯವಾಗಿ ಧರಿಸಬೇಕು ಅನ್ನೋ ಒಂದು ಸೂಚನೆಯನ್ನ ಕೊಡ್ತಾ ಇರುವಂತದ್ದು. ವಿದ್ಯಾ.